ಇರಾನ್ ಇಸ್ರೇಲ್ ಯುದ್ಧ ಏನಾಗ್ಬೋದು? ಇರಾನ್ ಇಸ್ರೇಲ್ ಮೇಲೆ ಎಷ್ಟು ಬಾಂಬ್ ಹಾಕ್ತರು? ಇಸ್ರೇಲ್ ಇರಾನ್ನ ಮೇಲೆ ಎಷ್ಟು ಮಿಸೈಲ್ ಬಿಡ್ತು? ಸೋಷಿಯಲ್ ಮೀಡಿಯಾದಲ್ಲಿ ಬರೇ ಇದೇ ನ್ಯೂಸ್ಗಳು. ಯಾರೋ ಹೆಂಡತಿ ಅವಳು ಗಂಡನ್ ಕೊಂದ್ಲಂತೆ, ಅದಕ್ಕೋಸ್ಕರ ಹೆಚ್ಚಿನ ಟಿವಿ ಚಾನೆಲ್ಗಳಲ್ಲಿ, ನ್ಯೂಸ್ ಮಾಧ್ಯಮಗಳಲ್ಲಿ ಬರೀ ಇದೇ ಡಿಬೇಟ್ಗಳು. ಇನ್ನು ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ, ನೇಬರ್ಸ್ ಹತ್ರ ಹೋದ್ರೆ ಈ ತರನೇ ನೆಗೆಟಿವ್ ಕತೆಗಳು. ಇವೆಲ್ಲ ವಾಸ್ತವ ನಿಜ, ಆದ್ರೆ ಪದೇ ಪದೇ ರಿಪೀಟ್ ಆದ್ರೆ ನೆಗೆಟಿವಿಟಿ ಆಗ್ತದೆ. ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ಹೇಗೆ ಗಿಡುಗದ ಮರಿ ಕೋಳಿಗಳ ಮಧ್ಯದ ಪರಿಸರದಲ್ಲಿ ಬೆಳೆದು ತಾನು ಆಕಾಶವನ್ನು ಟಚ್ ಮಾಡ್ಬೋದು ಅಂತ ಹೇಳುವಂತ ತನ್ನ ಸಾಮರ್ಥ್ಯವನ್ನು ಮರೆದು ಕೋಳಿಗಳ ಹಾಗೆ ಬೆಳಿಲಿಕ್ಕೆ ಪ್ರಾರಂಭವಾಯ್ತು, ನಮ್ಮ ಡೆವಲಪ್ಮೆಂಟ್, ನಮ್ಮ ಗ್ರೋತ್, ನಮ್ಮ ಕ್ರಿಯೇಟಿವಿಟಿಗೆ ಇಂತಹ ನೆಗೆಟಿವ್ ವಾತಾವರಣದಲ್ಲಿ ಚಾನ್ಸೇ ಇಲ್ಲ. ನಾವು ಕೂಡ ಅಭಿಮನ್ಯುವಿನ ತರ ಇದೇ ನೆಗೆಟಿವ್ ಚಕ್ರವ್ಯೂಹದಲ್ಲಿ ಸಿಲುಕಿ ವಿಲವಿಲ ಒದ್ದಾಡ್ತಾ ಇರ್ತೇವೆ. ಆತ್ಮೀಯರೇ, ನಾನು K Mahesh Shenoy, ಮನಸ್ಸಿನ ತರಬೇತುದಾರ ಹಾಗೂ ಲಾ ಆಫ್ ಅಟ್ರಾಕ್ಷನ್ ತಜ್ಞ. ಕಳೆದ 5 ವರ್ಷಗಳಿಂದ ಯಾರು ಈ ನೆಗೆಟಿವಿಟಿಯ ಚಕ್ರದಿಂದ ಹೊರಬರಲು ಬಯಸ್ತಾ ಇದ್ದಾರೆ ಅವರಿಗೆ ಸಹಾಯ ಮಾಡ್ತಾ ಇದ್ದೇನೆ ನನ್ನ ಮಿಲಿಯನೇರ್ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದ ಮುಖಾಂತರ. ವಿಶ್ವಾದ್ಯಂತ ಇರುವಂತಹ 21,000ಕ್ಕಿಂತ ಜಾಸ್ತಿ ಕನ್ನಡಿಗರು ಈ ಕಾರ್ಯಾಗಾರದ ಲಾಭವನ್ನು ಪಡ್ಕೊಂಡಿದ್ದಾರೆ. ಈ ಕಾರ್ಯಾಗಾರದಲ್ಲಿ ತಾವು ಭಾಗವಹಿಸಲು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೆಳಿಗ್ಗೆ 5 ಗಂಟೆಗೆ ತಾವು ಬರ್ತೀರಿ. Law of attraction, 7 pillar of success, ಸುವರ್ಣಗಳಿಗೆ ಧ್ಯಾನ, ಅತಿ ಮುಖ್ಯವಾಗಿರುವಂತಹ ಶ್ವಾಸದ ವಿಜ್ಞಾನದಂತಹ ಹಲವಾರು ವಿಚಾರಗಳಿವೆ. ತಾವು ಈ ಕಾರ್ಯಾಗಾರದಲ್ಲಿ ಸುಲಭವಾಗಿ ಭಾಗವಹಿಸಲಿ ಅಂತ ಹೇಳಿ ಅತ್ಯಂತ ಕಡಿಮೆ ನೋಂದಾವಣೆ ಶುಲ್ಕವನ್ನು ಇರಿಸಿದ್ದೇನೆ. ತಾವು ಈ ಕಾರ್ಯಾಗಾರದ ಲಾಭವನ್ನು ಪಡ್ಕೊಳ್ಳಿ. ತಮ್ಮನ್ನು ಕಾರ್ಯಾಗಾರದಲ್ಲಿ ಭೇಟಿಯಾಗಲು ಕಾತುರನಾಗಿದ್ದೇನೆ. ಕಾರ್ಯಾಗಾರದಲ್ಲಿ ಸಿಗೋಣ. ವಂದನೆಗಳು.